ಇಂದು ಬಿಜೆಪಿ ಮತ್ತು ಜೆಡಿಎಸ್ ರಾಜ್ಯ ಮಟ್ಟದ ಸಭೆ ನಡೆಯುತ್ತೆ. ಬಹಳ ಮುಖ್ಯ ವಿಚಾರಗಳನ್ನು ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಲಾಗುತ್ತೆ. ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಮೂಲಕ ಎದುರಿಸ್ತಾ ಇದ್ದು ಎಲ್ಲಾ ರೀತಿಯ ತನ್ನ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ರಾಜ್ಯ ಮಟ್ಟದ ಸಭೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇರುವುದರಿಂದಾಗಿ ಬಹುತೇಕ ಎಲ್ಲಾ ನಾಯಕರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿ ಲೋಕ ರಣತಂತ್ರವನ್ನ ಹೆಣೆಯಲಿದ್ದಾರೆ. ಬಹಳ ಮುಖ್ಯವಾಗಿ ಅಭ್ಯರ್ಥಿಗಳ ಪ್ರಚಾರ ಕಾರ್ಯ ಹಾಗೇನೆ ರಾಜ್ಯ ಮಟ್ಟದಿಂದ ಪಕ್ಷವನ್ನು ಹೇಗೆ ಸಂಘಟಿಸಬೇಕು, ಪ್ರಚಾರ ಕಾರ್ಯಗಳು ಯಾವ್ಯಾವ ರೀತಿ ನಡೀಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕೋರ್ ಕಮಿಟಿ ಮೀಟಿಂಗ್ ನಡೆಯಲಿದೆ. ಸಮಯ ಕೂಡ ನಿಗದಿಯಾಗಿದೆ. 11 ಗಂಟೆಗೆ ಈ ಒಂದು ಸಭೆ ನಡೆಯಲಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ರಣತಂತ್ರದ ಬಗ್ಗೆ ಚರ್ಚೆಗೆ ಕೋರ್ ಕಮಿಟಿಯಲ್ಲಿ ಬಹಳ ಪ್ರಮುಖ ವಿಚಾರಗಳು ಚರ್ಚೆಗೆ ನಡೆಯಲಿದೆ. ಇದೆಲ್ಲದರ ಜೊತೆಗೆ ಬಿಜೆಪಿ ಮತ್ತು ಜೆಡಿಎಸ್ ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಮೈತ್ರಿಯ ಮೂಲಕ ಎದುರಿಸ್ತಾ ಇರೋದ್ರಿಂದಾಗಿ ಸಮನ್ವಯತೆ ಅನ್ನೋದು ಎರಡೂ ಪಕ್ಷಗಳ ನಡುವೆ ಬೇಕಾಗುತ್ತೆ. ಆ ನಿಟ್ಟಿನಲ್ಲೂ ಕೂಡ ಈ ಒಂದು ಸಭೆ ಬಹಳ ಮಹತ್ವಪೂರ್ಣ. ಹಾಗಾಗಿ ಬಿಜೆಪಿ ಮತ್ತು ಜೆಡಿಎಸ್ನ ವರಿಷ್ಠರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗುವಂತಹ ಲಕ್ಷಣಗಳಿದ್ದಾವೆ. ಬೆಳಗ್ಗೆ 11 ಗಂಟೆಗೆ ಈ ಒಂದು ಸಭೆ ನಡೆಯುತ್ತೆ. ಇಂದು ಬಿಜೆಪಿ ಮತ್ತು ಜೆಡಿಎಸ್ ರಾಜ್ಯ ಮಟ್ಟದ ಸಭೆ ನಡೆಯುತ್ತೆ. ರಣತಂತ್ರದ ಬಗ್ಗೆ ಚರ್ಚೆಗೆ ಕೋರ್ ಕಮಿಟಿ ಸಭೆಯನ್ನ ನಡೆಸುತ್ತೆ. ಸಮನ್ವಯ ಸಾಧಿಸುವಂತಹ ಉದ್ದೇಶದಿಂದಲೂ ಕೂಡ ಈ ಒಂದು ಸಭೆ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಬೆಳಗ್ಗೆ 11 ಗಂಟೆಗೆ ಖಾಸಗಿ ಹೋಟೆಲ್ನಲ್ಲಿ ಈ ಒಂದು ಮೀಟಿಂಗ್ ನಡೆಯಲಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಯಾವೆಲ್ಲ ವಿಚಾರಗಳು ಚರ್ಚೆಯಾಗತ್ತೆ, ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಮೈತ್ರಿ ಮೂಲಕ ಎದುರಿಸ್ತಾ ಇರುವುದರಿಂದಾಗಿ ಸಮನ್ವಯತೆಯನ್ನ ಸಾಧಿಸುವಂತಹ ದೃಷ್ಟಿಯಿಂದ ಯಾವ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಎರಡೂ ಪಕ್ಷದ ನಾಯಕರು ಅನ್ನೋದು ಬಹಳ ಮುಖ್ಯ ಆಗತ್ತೆ. ಆರಂಭಿಕ ಹಂತದಲ್ಲಿ ಸಮನ್ವಯತೆ ಅಷ್ಟಾಗಿ ಸಾಧಿಸಲಾಗ್ತಾ ಇಲ್ಲ ಅನ್ನುವಂಥ ಒಂದಷ್ಟು ಅಸಮಾಧಾನದ ಕೂಗು ಕೇಳಿ ಬಂದರೂ ಕೂಡ ಇದೆಲ್ಲದರ ಜೊತೆಗೆ ಮೈತ್ರಿಯನ್ನು ಹಲವು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ವಿರೋಧಿಸಿದ್ದನ್ನು ನೋಡಿದರೆ ಎಲ್ಲಿ ಮೈತ್ರಿ ಮುಂದುವರಿಯುತ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆಗಳ ನಡುವೆ ಎಲ್ಲವೂ ಕೂಡ ಸಾಂಗವಾಗಿ ನಡೀತಾ ಇದೆ. ವಿಶೇಷವಾಗಿ ಅಭ್ಯರ್ಥಿಗಳ ಆಯ್ಕೆ ಬಹುತೇಕ ಫೈನಲ್ ಆಗಿರೋದ್ರಿಂದಾಗಿ ಸೊ ಪ್ರಚಾರ ಸಭೆಗಳು ನಡಿಬೇಕಾಗತ್ತೆ, ಸಮಾವೇಶಗಳು ನಡಿಬೇಕಾಗತ್ತೆ. ನೀತಿ ಸಂಹಿತೆ ಜಾರಿ ಇರುವಂಥ ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಆಗದಂತೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕಾಗತ್ತೆ. ನಿಟ್ಟಿನಲ್ಲಿ ಈ ಒಂದು ಸಭೆ ಬಹಳ ಮಹತ್ವಪೂರ್ಣ ಅಂತಲೇ ಹೇಳಬಹುದು. ಹಾಗಾಗಿ ಈ ಸಭೆಯಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ ಅನ್ನೋದು ಬಹಳ ಮುಖ್ಯ. ಬಿಜೆಪಿ ಮತ್ತು ಜೆಡಿಎಸ್ ರಾಜ್ಯ ಮಟ್ಟದ ಸಭೆ ಇದು. ರಾಜ್ಯ ಮಟ್ಟದ ಸಭೆ ಇದು. ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರು ಈ ಒಂದು ಸಭೆಯಲ್ಲಿ ಭಾಗಿಯಾಗ್ತಾರೆ. ಖಾಸಗಿ ಹೋಟೆಲ್ನಲ್ಲಿ ಮೀಟಿಂಗ್ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಇದೆ. ಈ ಬಾರಿ ಚುನಾವಣೆಯನ್ನ ಮೈತ್ರಿಯ ಮೂಲಕ ಎದುರಿಸ್ತಾ ಇರೋದ್ರಿಂದಾಗಿ ಎರಡು ಪಕ್ಷದ ನಾಯಕರ ನಡುವೆ ಸಮನ್ವಯತೆ ಅನ್ನೋದು ಬಹಳ ಮುಖ್ಯ. ಯಾಕಂದರೆ ಹಲವಾರು ಚುನಾವಣೆಗಳಲ್ಲಿ ವಿರೋಧ ಪಕ್ಷದ ರೀತಿ ಅಥವಾ ಬದ್ಧ ವೈರಿಗಳಂತೆ ಕೆಲಸ ಮಾಡಿದವರೆಲ್ಲರೂ ಕೂಡ ಈಗ ಜೊತೆಯಲ್ಲಿ ಕೆಲಸವನ್ನು ಮಾಡಬೇಕಾಗುತ್ತೆ. ಹಾಗಾಗಿ ನಾಯಕರ ನಡುವಿನ ಸಮನ್ವಯತೆ ಬಹಳ ಮುಖ್ಯ. ನೀವು ಗಮನಿಸ್ತಾ ಇದ್ದೀರಿ ನೋಡಿ, ಎಚ್ ಡಿ ಕುಮಾರಸ್ವಾಮಿ ಅವರ ಹೆಗಲ ಮೇಲೆ JDS ಮತ್ತು BJP ಎರಡೂ ಶಾಲ್ಗಳಿದ್ದಾವೆ. ಹಾಗೆಯೇ ನಾರಾಯಣಗೌಡರ ಹೆಗಲ ಮೇಲೆ ನೀವು ಗಮನಿಸಬಹುದು, BJP ಮತ್ತು JDS shawl ಇದೆ. ಹಾಗಾಗಿ ಬಹಳ ವಿರೋಧವನ್ನು ವ್ಯಕ್ತಪಡಿಸಿದವರು ಕೂಡ ಜೊತೆ ಜೊತೆಯಲ್ಲಿ ಕೂತು ಜೊತೆ ಜೊತೆಯಲ್ಲಿ ಲೋಕಸಭಾ ಚುನಾವಣೆಯನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ. ಸೊ ಹಾಗಾಗಿ ಈ ಸಮನ್ವಯತೆ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಅದು ಓಟಾಗಿ ಹೇಗೆ ಕನ್ವರ್ಟ್ ಆಗುತ್ತೆ, ಹೇಗೆ ಸಂಘಟನೆಯನ್ನು ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಜನಾರ್ದನ್ ನೀಡ್ತಾರೆ. ಜನಾರ್ದನ್, ರಾಜ್ಯ ಮಟ್ಟದ ಸಭೆಯಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ, ಏನೆಲ್ಲ ಚರ್ಚೆ ಆಗುತ್ತೆ?
ದಿನಗಳ ಬಳಿಕ ಮೈತ್ರಿಯಾದ ನಂತರದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿಯಾದ ಬಳಿಕದಲ್ಲಿ ಒಂದು ಸಮನ್ವಯ ಸಭೆ ನಡೀತಾ ಇದೆ. ದೇವೇಗೌಡರು ಪಾಲ್ಗೊಳ್ತಾ ಇದ್ದಾರೆ ಪ್ರಮುಖವಾಗಿ, ಕುಮಾರಸ್ವಾಮಿ ಅವರು, ಈ ಕಡೆಯಲ್ಲಿ ಯಡಿಯೂರಪ್ಪನವರು ಪಾಲ್ಗೊಳ್ತಾರೆ, ವಿಜೇಂದ್ರ ಅವರು, ಬಹುಶಃ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಜೊತೆಯಲ್ಲಿ ಅಶೋಕ್ ಅವರು ಕೂಡ, ಆರ್ ಅಶೋಕ್ ಅವರು ಕೂಡ ಇರ್ತಾರೆ. ಅದಕ್ಕಿಂತ ಮುಖ್ಯವಾಗಿ ಬಿಜೆಪಿ ರಾಜ್ಯ ಚುನಾವಣಾ ಉಸ್ತುವಾರಿ ಆಗಿರುವಂತಹ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು ಕೂಡ ಪಾಲ್ಗೊಳ್ತಾರೆ. ಇದ್ರ ಜೊತೆಯಲ್ಲಿ ಇನ್ನು ಕೆಲವು ಪ್ರಮುಖರನ್ನ ಆಹ್ವಾನಿಸಬಹುದು. ಆದ್ರೆ ಇದು ಸಮನ್ವಯ ಸಮಿತಿ ಆಗಿರೋದ್ರಿಂದ ಎಲ್ಲ ಪ್ರಮುಖರು, ಇಷ್ಟ ಪ್ರಮುಖರು ಸಭೆಯಲ್ಲಿ ಇರ್ತಾರೆ. ಚರ್ಚೆ ಅಂದ್ರೆ ಬಹಳ ಪ್ರಮುಖವಾಗಿ ಎರಡೂ ಪಕ್ಷಗಳ ಕಾರ್ಯಕರ್ತರನ್ನ ಮತ್ತು ಸ್ಥಳೀಯ ಮುಖಂಡರುಗಳನ್ನ ಒಂದುಗೂಡಿಸಿ ಅವರನ್ನ ಹೇಗೆ ಚುನಾವಣಾ ಪ್ರಚಾರದಲ್ಲಿ, ಚುನಾವಣೆಯಲ್ಲಿ ತೊಡಗಿಸ್ಕೋಬೇಕು, ಕೆಲವೊಂದು ಕಡೆಯಲ್ಲಿ ಅಸಮಾಧಾನಗಳಿದೆ, ಅಸಮಾಧಾನವನ್ನ ಹೇಗೆ ಪರಿಹರಿಸಬೇಕು ಈ ಒಂದು ವಿಚಾರ ಕುರಿತಾಗಿ, ಮತ್ತು ಕೆಲವು ಕಡೆಯಲ್ಲಿ ರಾಷ್ಟ್ರಮಟ್ಟದ ನಾಯಕರನ್ನ ಕರೆಸಿ ಚುನಾವಣಾ ಪ್ರಚಾರವನ್ನ ಮಾಡಬೇಕಾಗಿದೆ. ಆ ಚುನಾವಣಾ ಪ್ರಚಾರವನ್ನ ಎಲ್ಲೆಲ್ಲಿ ಯಾರನ್ನ ಕರೆಸಿ ಮಾಡಬೇಕು, ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಇಬ್ಬರೂ ಒಟ್ಟಾಗಿ ಎಲ್ಲಿ ಪ್ರಚಾರ ಮಾಡುವ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಚಾರವನ್ನ ಮಾಡಬೇಕಾಗತ್ತೆ. ಈ ಎಲ್ಲ ವಿಚಾರ ದೇವೇಗೌಡರು ಮತ್ತು ಮೋದಿ ಅವರು ಇಬ್ಬರು ಸೇರಿ ಎಷ್ಟು ರ್ಯಾಲಿಗಳಲ್ಲಿ ಭಾಗವಹಿಸಬಹುದು, ಈ ಒಂದು ಲೆಕ್ಕಾಚಾರಗಳನ್ನ ಇಟ್ಕೊಂಡು ಪ್ಲಾನ್ ಅನ್ನ ಮಾಡೋದಕ್ಕೋಸ್ಕರ ಇವತ್ತಿನ ಸಭೆಯನ್ನ ಕರೆಯಲಾಗಿದೆ. ಸಭೆಯಲ್ಲಿ ಇನ್ನೂ ಹಲವಷ್ಟು ವಿಚಾರಗಳು ಚರ್ಚೆ ಆಗುತ್ತೆ. ಪಕ್ಷ ಸಂಘಟನೆಯಲ್ಲಿ ಇರುವಂತ ಕೆಲವೊಂದು ಕಡೆಯಲ್ಲಿ ಇರುವಂತಹ ಒಂದು ಸಮಸ್ಯೆಗಳು ಅಂದ್ರೆ ಸ್ಥಳೀಯವಾಗಿ ಕೆಲವರು ವಿರೋಧವನ್ನು ವ್ಯಕ್ತಪಡಿಸಿದ್ರು, ಟಿಕೆಟ್ ಆಕಾಂಕ್ಷಿಗಳು ಕೆಲವರು ಅಸಮಾಧಾನಗೊಂಡಿದ್ದಾರೆ, ಅವರೆಲ್ಲರೂ ಕೂಡ ಮತ್ತೆ ಸಮಾಧಾನವಾಗಿ ಪಕ್ಷಕ್ಕೆ ಕೈ ಜೋಡಿಸುವಂತ ವಿಚಾರ, ಸುಮಲತಾ ಅವರ ವಿಚಾರ, ಹೀಗೆ ಎಲ್ಲಾ ವಿಚಾರಗಳನ್ನು ಕೂಡ ಸೇರಿಸಿ ಸಭೆ ಇವತ್ತು ಚರ್ಚೆಯನ್ನ ಮಾಡಿ ನಾಳೆಯಿಂದನೇ ಚುನಾವಣಾ ಪ್ರಚಾರಕ್ಕೆ ಇಳಿಯುವಂತ ವಿಚಾರಕ್ಕಾಗಿ ಇವತ್ತಿನ ಸಭೆಯಲ್ಲಿ ಎಲ್ಲ ಮಹತ್ವದ ಚರ್ಚೆಗಳು ನಡೆಯಲಿಕ್ಕೆ ಇದೆ. ದಿವ್ಯಶ್ರೀ.
Thank you ಮಾಹಿತಿಗಾಗಿ ಜನಾರ್ದನ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.